ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಇದು ನನ್ನ ಫಸ್ಟ್ ವಿಡಿಯೋ. ಇವತ್ತು ನಾನು ಮರಾಠಿ ಸ್ಟೈಲ್ ಚಿಕನ್ ಸಾಂಬಾರು ತೋರಿಸ್ತಾ ಇದ್ದೀನಿ. ಫಸ್ಟು ಗ್ಯಾಸ್ ಹಚ್ಚಬೇಕು. ಹಚ್ಚಿದ ಮೇಲೆ ಒಂದು ಪ್ಯಾನ್ ಇಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಲವಂಗ, ಆಮೇಲೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಮೆಣಸು ಹಾಕ್ತೀನಿ. ಇದು ಒಂದೂವರೆ ಕೆ ಜಿ ನಾಟಿ ಕೋಳಿ ಇರೋದ್ರಿಂದ ನಾನು ಸ್ವಲ್ಪ ಕ ಮಸಾಲ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ. ಏನಾದರೂ ಕಮ್ಮಿ ಬೇಕಂದರೆ ಕಮ್ಮಿ ತೊಗೋಬೋದು. ಆಮೇಲೆ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಒಂದೂವರೆ ಇಲುಗಳಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಇಂದ ಎರಡು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕದು. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ದೊಡ್ಡ ಈರುಳ್ಳಿ, ದೊಡ್ಡ ಈರುಳ್ಳಿ ಅಲ್ಲ, ಸ್ವಲ್ಪ ನಾರ್ಮಲ್ ಸೈಜ್ ಈರುಳ್ಳಿಯಲ್ಲಿ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗುವಾಗ ಒಂದು ಇಡೀ ಪುದೀನ ಹಾಕಿದ್ದೀನಿ. ಆ ಪುದೀನ ಈಗಲೇ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಸಾಂಬಾರು ತುಂಬ ಸ್ಮೆಲ್ ಬರಲ್ಲ. ಹಸಿ ಪುದೀನ ಹಾಗೆ ಹಾಕ್ಬಿಟ್ರೆ ನಾವು ತುಂಬ ಸ್ಮೆಲ್ ಬರುತ್ತೆ. ಹಾಗಾಗಿ ನಾನು ಇದರಲ್ಲೇ ಫ್ರೈ ಮಾಡ್ಕೊತೀನಿ. ಆಮೇಲೆ ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಮೂರು ಟಮೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ಮೂರು ಟೊಮೊಟೊ ತೊಗೊಂಡು ಮೂರು ಟೊಮೊಟೊನೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದ್ರಲ್ಲಿ ಮೇನ್ ಏನಂದರೆ ನಾವು ಹೇಗೆ ಫ್ರೈ ಮಾಡ್ತೀವಿ ಅದ್ರ ಮೇಲೆ ಸಾಂಬಾರು ಡಿಪೆಂಡ್ ಆಗುತ್ತೆ. ಅದು ಫ್ರೈ ಆದಮೇಲೆ ಒಂದು ನಾಲ್ಕು ಬಾ ಗೋಡಂಬಿ ಹಾಕಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಾಕಿದ್ದೀನಿ. ಕಡಲೆ ಅದು ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಒಂದು ಸೀಕ್ರೆಟ್ ಅಂತ ಹೇಳಿದ್ರೆ ಮರಾಠಿ ಸ್ಟೈಲಲ್ಲಿ ಅಕ್ಕಿ ಒಂದು ಟೇಬಲ್ಸ್ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಾಕ್ತೀವಿ. ಇದು ತುಂಬ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ. ನಾರ್ಮಲಾಗಿ ಯಾರೂ ಹಾಕಲ್ಲ, ನಾವು ಮರಾಠಿಯವರು ಹಾಕ್ತೀವಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಕಾಯಿ ಹಾಕ್ತಾಯಿದ್ದೀನಿ. ನಾನು ಒಂದು ದೊಡ್ಡ ತೆಂಗಿನಕಾಯಲ್ಲಿ ಒಂದು ಮುಕ್ಕಾಲು ಕಾಯಿ ಹಾಕಿದ್ದೀನಿ. ಕಾಯಿ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಅದನ್ನು. ನನಗೆ ಟೈಮ್ ಇರಲಿಲ್ಲ ತುರ್ಕೊಳ್ಳೋ ಅಷ್ಟು ಅಂತ ಹೇಳಿಬಿಟ್ಟು ನಾನು ಹಂಗೆ ಕಟ್ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಫ್ರೈ ಆಗಬೇಕು. ಎಲ್ಲ ಫ್ರೈ ಆದಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನ್ ಇಲ್ಲ ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕಿದ್ದೀನಿ. But gas flame full off ಮಾಡಾದಮೇಲೆ ಧನಿಯಾ ಹಾಕಬೇಕು, ಇಲ್ಲಾಂದರೆ ಅದ್ರ ಟೇಸ್ಟ್ ತುಂಬ ಮಖಕ್ಕೆ ಹೊಡ್ದಂಗೆ ಆಗ್ತಾ ಇರತ್ತೆ ಧನಿಯಾ ಸ್ಮೆಲ್ಲು. ಹಾಗಾಗಿ ಗ್ಯಾಸ್ ಮೇ ಆಫ್ ಮಾಡ್ಕೊಂಡಾದಮೇಲೆ ಮತ್ತು ಅದನ್ನು ನಾನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ನಾನು ಒಂದು ಗ್ಯಾಸಲ್ಲಿ ಮತ್ತೆ ಕುಕ್ಕರ್ ಇಟ್ಬಿಟ್ಟು ಆಯಿಲ್ ಹಾಕಿ ನಾಟಿ ಕೋಳಿ ಏನು ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಒಂದು ನಾನು ಎರಡು ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕಿದ್ದೀನಿ. ಸ್ವಲ್ಪ ಅರಶಿನ ಪುಡಿ ಹಾಕ್ತೀನಿ. ಅರಶಿನ ಪುಡಿ ಹಾಕಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಅದನ್ನು. ನಾವೆಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ನಾವು ಟೇ ಟೇಸ್ಟ್ ಚೆನ್ನಾಗಿ ಬರಬೇಕು ಅಂದರೆ ಫ್ರೈ ಚೆನ್ನಾಗಿ ಮಾಡಬೇಕು. ಅದಾದಮೇಲೆ ಇದು ಮನೇಲಿ ಮಾಡಿರೋ ಖಾರದ ಪುಡಿ, ಸ್ವಲ್ಪ ಖಾರ ಜಾಸ್ತಿ ಇರೋದ್ರಿಂದ ನಾನೊಂದು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಆಮೇಲೆ ಚಿಕನ್ ಮಸಾಲ ಇದು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಿಕನ್ಗೆ ಚೆನ್ನಾಗಿ ಹಿಡಿಯತ್ತೆ ಇದರಲ್ಲಿ. ಈ ಥರ ಮಾಡಿದ್ರೆ ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರತ್ತೆ.
ಚೆನ್ನಾಗಿ ಫ್ರೈ ಎಲ್ಲ ಮಾಡ್ಕೊಂಡಾದಮೇಲೆ ನಾವು ಏನು ರುಬ್ಕೊಂಡು ಬಂದಿದ್ವಲ್ಲ, ನಾನು ಅದಕ್ಕೆ ಕೊತ್ತಂಬರಿ ಒಂದು ಹಾಕಿದ್ದೆ, ಒಂದು ಇಡಿಯಷ್ಟು ಕೊತ್ತಂಬರಿ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ ಮಿ ರುಬ್ಬ ರುಬ್ಬುವಾಗ ವೀಡಿಯೋ ಕ್ಲಿಪ್ಪಿಂಗು. ಅದನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ಇದು ಚಿಕನ್ ಬೇಯುವಾಗ ಆಯಿಲ್ ಕಂಟೆಂಟ್ ಏನಿದೆ, ಆ ಆಯಿಲ್ ಕಂಟೆಂಟ್ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ರುಬ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ರುಬ್ಬಿರೋ ಏನು ಮಿಶ್ರಣ ಇರುತ್ತೆ ಅದನ್ನು ಹಾಕ್ಕೋಬೇಕು. ನಾವು ನುಣ್ಣಗೆ ರುಬ್ಕೋಬೇಕು, ಮೇನ್ ಅದೇ ಇರೋದು. ಚೆನ್ನಾಗಿ ರುಬ್ಕೊಂಡ್ರೆ ಚಿಕನ್ ಸಾಂಬಾರು ಚೆನ್ನಾಗಿ ಬರುತ್ತೆ. ರುಬ್ಬಾದಮೇಲೆ ಮತ್ತೆ ಒಂದು ಸತಿ ಚೆನ್ನಾಗಿ ಗೂರಾಡ್ಕೊಬೇಕು ನಾವು. ಚೆನ್ನಾಗಿ ಗೂರಾಡಿ ಎಲ್ಲ ಚಿಕನ್ಗೆಲ್ಲ ಮಸಾಲ ಹತ್ತೋ ಥರ ಚೆನ್ನಾಗಿ ಗೂರಾಡ್ಕೊಂಡು ನೋಡಿ, ಅದು ಆ ಆಯಿಲ್ ಕಂಟೆಂಟೆಲ್ಲ ಬಿಟ್ಕೊತಾ ಇದೆ. ಆಯಿಲ್ ಕಂಟೆಂಟ್ ಬಿಟ್ಕೊಳ್ಳುವಾಗ ಮಸಾಲ ಹಾಕಿ ಚೆನ್ನಾಗಿ ರೋ ಅದನ್ನು ರೋಸ್ಟ್ ಮಾಡ್ಕೊಂಡು, ಅಂದರೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ನೀರು ಹಾಕ್ತೀನಿ. ಒಂದು ನನಗೆ ಸ್ವಲ್ಪ ನಾಳೆ ಸ್ಯಾಟರ್ಡೇ ಇರೋದ್ರಿಂದ ನನಗೆ ಸ್ವಲ್ಪ ಗಟ್ಟಿ ಗ್ರೇವಿ ಇದ್ದರೆ ಒಳ್ಳೆಯದು ಅಂತ ಹೇಳಿ, ಖಾಲಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ನೀರು ಕಮ್ಮಿ ಹಾಕಿದ್ದೀನಿ. ಈಗೀಗ ಮುದ್ದೆ ಮಾಡ್ಕೊಂಡು ನೈಟ್ ಚಪಾತಿ ಮಾಡಿಕೊಂಡ್ರೆ ಆಗತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಒಂದು ಒಂದೂವರೆ ದೊಡ್ಡ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ನೀರು ಹಾಕ್ತಿದ್ದೀನಿ ಅಷ್ಟೇ. ಇಲ್ಲ ಕ್ವಾಂಟಿಟಿ ನೀರು ಜಾಸ್ತಿ ಆಗಲಿ, ಸಾಂಬಾರು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೋದು. ನೀರು ಚೆನ್ನಾಗಿ ಹಾಕಿ ಅದು ಮತ್ತೆ ಒಂದು ಸತಿ ಗೂರಾಡಿ ಕುಕ್ಕರ್ ಲಿಡ್ ಮುಚ್ಚಿ ನೋಡಿ ಚೆನ್ನಾಗಿ ಗೂರಾಡಬೇಕು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರತ್ತಲ್ಲ, ಇಲ್ಲಾಂದರೆ ಕೆಳಗಡೆ ಮಸಾಲ ಕೂತ್ಬಿಟ್ಟಿರತ್ತೆ. ಆ ನೀರಿಗೆ ಇದ್ರ ಜೊತೆಗೆ ಮಸಾಲ ಮಿಕ್ಸ್ ಆಗಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಗೂರಾಡ್ತಾಯಿದ್ದೀನಿ. ಗೂರಾಡಾದಮೇಲೆ ಲಿಡ್ ವಿಷಲ್ ಮು ಲಿಡ್ ಮುಚ್ಚಿ, ನಾನು ನಾಟಿ ಕೋಳಿ ಆಗೋದ್ರ ಆಗಿರೋದ್ರಿಂದ ಒಂದು ಏಳೆಂಟು ವಿಷಲ್ ತೊಗೊತಾ ಇದ್ದೀನಿ. ಏಳೆಂಟು ವಿಷಲ್ ಅಂತೂ ಆಗಲೇಬೇಕಿದು. ಏಳೆಂಟು ವಿಷಲ್ ಆಯಿತು. ಈಗ ನೋಡಿ ಹೇಗಿರತ್ತೆ ಸಾಂಬಾರಂತ, ನೋಡಿದ್ರೇ ತಿನ್ನಬೇಕು ಅನಿಸತ್ತೆ, ಅಷ್ಟು ಚೆನ್ನಾಗಿರತ್ತೆ ಸಾಂಬಾರು. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಇದಕ್ಕೇನು ಸೀಕ್ರೆಟ್ ಅಂದರೆ ಆ ರೈಸ್ ಏನು ನಾವು ಹುರಿತೀವಲ್ಲ ಅಕ್ಕಿ ಹಾಕಿ, ಅದೇ ತುಂಬ ಟೇಸ್ಟ್ ಕೊಡುತ್ತೆ. ಇದೇ ನಾನು ಫಸ್ಟ್ ವೀಡಿಯೋ ಮಾಡ್ತಾ ಇರೋದು. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ನಾನು ಮಾಡಿರೋ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಂಗೆ ಒಂದು ಲೈಕ್, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ನನ್ನಿಂದ ಮಿಸ್ಟೇಕ್ ಆಗಿದ್ದರೆ ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ. ನೆ ಅದು ಏನು ಅಂತ ಹೇಳಿ ಕಮೆಂಟಲ್ಲಿ, ನಾನು ಅದನ್ನು ಅರ್ಥ ಮಾಡ್ಕೊತೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಪ್ಲೀಸ್ ನನ್ನ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹೇಗಿತ್ತು ಸಾಂಬಾರು ನೋಡಲಿಕ್ಕೆ, ಹೇಗೆ ಕಾಣಿಸ್ತಿದೆ ಅಂತಲೂ ಒಂದು ಹೇಳಿ. ಇದು ನಾನು ನೋಡಿ ಮುದ್ದೆ ಮಾಡಿ ಸಾಂಬಾರು ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ, ಈರುಳ್ಳಿ ಅಷ್ಟೇ. ಏನು ಕುಕ್ಕುಂಬರೆಲ್ಲ ಇಟ್ಟರೆ ನಮ್ಮ ಮನೆಯವ್ರು ತಿನ್ನಲ್ಲ, ಹಾಗಾಗಿ ನಾನು ಕುಕ್ಕಂಬರ್ ಏನೂ ಇಡೋಕ್ಕೋಗಿಲ್ಲ. ಇದೇ ನಮ್ಮ ಮಧ್ಯಾಹ್ನದ ಊಟ. ಚೆನ್ನಾಗಿದೆಯಾ? ಒಂದು ಲೇ ಲೈಕ್ ಮಾಡಿ please. Thank you for watching. Bye.